ಅಕ್ಕಯ್ಯ ನೋಡುಬಾರೇ ಚಲುವನ, ಚಿಕ್ಕೋಳೆ ನೋಡುಬಾರೇ, ಚಿಕ್ಕೋಳೆ ನೋಡುಬಾರೇ ಚಲುವಿನ ನೋಡುಬಾರೇ, ಈ ಕಂದನ ನಳಿ ನಲಿದು ನೋಡುಬಾರೇ, ಕುಣಿ ಕುಣಿದು ನೋಡುಬಾರೇ, ಉಕೆ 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 ಉಕೆ. ಏಳು ಮೇಲೆ ಮೇಲೇರಿ ಕುಂತ ನಮ್ಮ ಮಾದೇವ, ನಾಗು ಮೇಲೆ ಮೇಲೇರಿ ನಿದ್ದೆ ಮಾಡು ಮಾದೇವ, ಈ ನಿದ್ದೆ ಸಾಕು ಮಾದೇವ ಮಾದೇವ, ನೀ ಎದ್ದು ಬಾರು ಮಾದೇವ ಮಾದೇವ. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರೀ ಮಾತೆಗಳ ಜಗಲ್ಲ, ಹಂಗೆ ಕುಣೀರೋ ಹಿಂಗೆ ಕುಣೀರೋ, ನಮ್ಮದು ಮಾದೇ ಮುಂದೆ ಬಗ್ಗಿ ಕುಣೀರೋ, ಎದ್ದು ಕುಣೀರೋ ಬಿದ್ದು ಕುಣೀರೋ, ನಮ್ಮದು ಮಾದೇನ ಮುಂದೆ ಬಗ್ಗಿ ಕುಣೀರೋ. ಏಳು ಮೇಲೆ ಮೇಲೇರಿ ಕುಂತ ನಮ್ಮ ಮಾದೇವ, ನಾಗು ಮೇಲೆ ಮೇಲೇರಿ ನಿದ್ದೆ ಮಾಡು ಮಾದೇವ, ಈ ನಿದ್ದೆ ಸಾಕು ಮಾದೇವ ಮಾದೇವ, ನೀ ಎದ್ದು ಬಾರು ಮಾದೇವ ಮಾದೇವ. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರೀ ಮಾತೆಗಳ ಜಗ್ಗಲ್ಲ, ಹಂಗೆ ಕುಣೀರೋ ಹಿಂಗೆ ಕುಣೀರೋ, ನಮ್ಮದು ಮಾದೇನ ಮುಂದೆ ಬಗ್ಗಿ ಕುಣೀರೋ, ಎದ್ದು ಕುಣೀರೋ ಬಿದ್ದು ಕುಣೀರೋ, ನಮ್ಮದು ಮಾದೇನ ಮುಂದೆ ಬಗ್ಗಿ ಕುಣೀರೋ. ಕಾಡೆಲ್ಲ ತುಂಬೈತೆ ಹೂಗಂಧ, ಕಾವೇರಿ ಹರಿದೈತಿ ಏನು ಚಂದ, ಕುಣಿದಾವ ಗುಬ್ಬಿ ಮಾದೇವ, ತಂದಾವ ಕುಟುಕು ಮಾದೇವ, ಮುದ್ದು ಮಾದಪ್ಪ ನಿದ್ದೆ ಸಾಕಪ್ಪ, ಎದ್ದು ಬಾರಪ್ಪ ಮಾದೇವ, ನಲಿದಾಡೋ ನವಿಲು ಮಾದೇವ, ನಲಿದಾಡೋ ನಾಗ ಮಾದೇವ ಮಾದೇವ. ಏಳು ಮೇಲೆ ಮೇಲೇರಿ ಕುಂತ ನಮ್ಮ ಮಾದೇವ, ನಾಗು ಮೇಲೆ ಮೇಲೇರಿ ನಿದ್ದೆ ಮಾಡು ಮಾದೇವ, ಈ ನಿದ್ದೆ ಸಾಕು ಮಾದೇವ ಮಾದೇವ, ನೀ ಎದ್ದು ಬಾರು ಮಾದೇವ ಮಾದೇವ. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ ಎಂಬ ಬರೀ ಮಾತುಗಳ ಜಗ್ಗಲ್ಲ, ಹಂಗೆ ಕುಣೀರು ಹಿಂಗೆ ಕುಣೀರು, ನಮ್ಮದ್ದು ಮಾದೇನ ಮುಂದೆ ಬಗ್ಗಿ ಕುಣೀರು, ಎದ್ದು ಕುಣೀರು ಬಿದ್ದು ಕುಣೀರು, ನಮ್ಮದ್ದು ಮಾದೇನ ಮುಂದೆ ಬಗ್ಗಿ ಕುಣೀರು. ಈ ಚಿತ್ರ ಎರಡು ಸಾವಿರದ ಐದಕ್ಕೆ ಬಂದಿದ್ದು ಚಿತ್ರ ಜೋಗಿ. ಈ ಚಿತ್ರ ಕೂಡ ನಾವು ಟಾಕೀಸಲ್ಲಿ ನೋಡಿದ್ದು. ಚಿತ್ರ ಚಿತ್ರ ಸೂಪರ್ ಹಿಟ್ಟು. ಮತ್ತು ನನ್ನ ಅಪ್ಪ ಜೊತೆ ಲಾಸ್ಟ್ ಕೊನೆ ಚಿತ್ರ ನೋಡಿದ್ದು ಈ ಚಿತ್ರ ಎರಡು ಸಾವಿರ ಐದು ಜೋಗಿ ಚಿತ್ರ last cinema. Thank you so much. ಹಿಂಗೆ ಸಪೋರ್ಟ್ ಮಾಡಿ, ವಿಡಿಯೋ ನೋಡ್ತಾಯಿರಿ. Bye, take care.